ಕನಕಪುರ ತಾಲೂಕಿನ ಕಸಬಾ ಹೋಬಳಿಗೆ ಸೇರಿದ ಶಿವನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಕೆ ಶ್ರೀನಿವಾಸ್ ರವರು ಅವಿರೋಧವಾಗಿ ಆಯ್ಕೆಗೊಂಡಿದ್ದಾರೆ. ಹಿಂದಿನ ಸಾಲಿನ ಅಧ್ಯಕ್ಷರಾಗಿದ್ದ ಹನುಮಂತನಾಯಕರವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನು ನೀಡಿದ್ದ ಹಿನ್ನೆಲೆಯಲ್ಲಿ ತೆರವಾಗಿದ್ದ ಸ್ಥಾನಕ್ಕೆ ಚುನಾವಣೆ ಘೋಷಣೆಯಾಗಿತ್ತು. ಜಿಲ್ಲಾಧಿಕಾರಿಗಳ ಆದೇಶದ ಮೇರೆಗೆ ಗೊತ್ತುಪಡಿಸಿದ ಅಧಿಕಾರಿ, ಗ್ರಾಮೀಣ ಕುಡಿಯುವ ನೀರು ಸರಬರಾಜು ಇಲಾಖೆಯ ಸಹಾಯಕ ಕಾರ್ಯಪಾಲಕ ಅಭಿಯಂತರರಾದ ಚಂದ್ರಶೇಖರ್ ಅವರು ಚುನಾವಣಾ ಪ್ರಕ್ರಿಯೆಯನ್ನು ನಡೆಸಿಕೊಟ್ಟರು. ಸಹಾಯಕ ಚುನಾವಣಾಧಿಕಾರಿಗಳಾಗಿ ಪಿಡಿಒ ಎಸ್ಎಂ ಕೃಷ್ಣಮೂರ್ತಿ ಹಾಗೂ ಕರವಸೂಲಿಗಾರರಾದ ಪುಟ್ಟಸ್ವಾಮಿ ಹಾಗೂ ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು. ಉಪಾಧ್ಯಕ್ಷರಾದ ರತ್ನಾಬಾಯಿ, ಸದಸ್ಯರುಗಳಾದ ಎಸ್ಕೆ ವೀರಭದ್ರಯ್ಯ, ಎಸ್ಎಂ ರಾಜೇಶ್ವರಿ, ಗಿರಿಜಾ, ಶಿವಮ್ಮ, ಪ್ರಕಾಶ್, ಆನಂದ್, ಹನುಮಂತ ನಾಯ್ಕ, ರುಕ್ಮಿಣಿ, ಮಂಜು, ವೆಂಕಟೇಶ್ ನಾಯಕ್, ನಾಗೇಂದ್ರ, ಸುಶೀಲಾಬಾಯಿ, ಗೌರಿಬಾಯಿ, ಚಿಕ್ಕತಾಯಮ್ಮ, ಸರೋಜಿಬಾಯಿ ಉಪಸ್ಥಿತರಿದ್ದರು. ಒಟ್ಟು 20 ಜನ ಸದಸ್ಯರಲ್ಲಿ ಇಬ್ಬರು ಗೈರು ಹಾಜರಾಗಿದ್ದು, ವಿನೋದ್ ಇತ್ತೀಚೆಗೆ ಅಪಘಾತದಲ್ಲಿ ಸಾವನ್ನಪ್ಪಿದ್ದರು. ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಆರ್ ಕೃಷ್ಣಮೂರ್ತಿ, ಗ್ಯಾರಂಟಿ ಯೋಜನೆಗಳ ತಾಲೂಕು ಅಧ್ಯಕ್ಷ ಕೆಎನ್ ದಿಲೀಪ್, ಮುಖಂಡರಾದ ವೀರಪ್ಪ, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಹೊಸಕೋಟೆ ಪುರುಷೋತ್ತಮ್, ಮಾಜಿ ಅಧ್ಯಕ್ಷರಾದ ಪಂಚಾಯತ್ ಸೀನಪ್ಪ, ಬೂದಿಗುಪ್ಪೆ ಮರಿಯಪ್ಪ ಸೇರಿದಂತೆ ಅನೇಕ ಕಾಂಗ್ರೆಸ್ ಮುಖಂಡರು ನೂತನ ಅಧ್ಯಕ್ಷರಿಗೆ ಶುಭ ಕೋರಿದರು.
ಹಾಗೆ ಈ ಸಭೆಗೆ ಬಹಳ ಮುಖ್ಯವಾಗಿ ಕನಕಪುರ ತಾಲೂಕು ಕಾಂಗ್ರೆಸ್ ನಗರ ಯೋಜನಾ ಪ್ರಾಧಿಕಾರ ಅಧ್ಯಕ್ಷರಾದಂಥ ಶ್ರೀ ಕೃಷ್ಣಮೂರ್ತಿ ಸರ್ ಆಗುವಂತ ಅವರು ಕೂಡ ಸ್ವಾಗತ ಕೊಡ್ತಾರೆ. ನಿಮ್ಮೆಲ್ಲ ಆರ್ಕೆ ಚಿರಪರಿಚಿತರು ಕನಕಪುರ ತಾಲೂಕು. ಹಾಗೆ ಗ್ರಾಮ ಪಂಚಾಯಿತಿಯ ಪ್ರಮುಖ ಮುಖಂಡರು, ಮಾಜಿ ಅಧ್ಯಕ್ಷರ ಶ್ರೀ ಸೀನಪ್ಪರ ಅವರು ಕೂಡ ಸ್ವಾಗತ ಕೊಡ್ತಾರೆ. ಮತ್ತೊಬ್ಬ ಮುಖಂಡರು, ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದ ಶ್ರೀ ವೀರಪ್ಪ ಅವರು ಕೂಡ ಸ್ವಾಗತ ಕೊಡ್ತೇನೆ. ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷ, ಮಾಜಿ ಉಪಾಧ್ಯಕ್ಷರಾದಂಥ ನಮ್ಮ ನಾಗೇಂದ್ರ ಅವರು ಕೂಡ ಸ್ವಾಗತ ಕೊಡ್ತಾರೆ. ಹಾಲಿ ಸದಸ್ಯರು, ಮಾಜಿ ಉಪಾಧ್ಯಕ್ಷರು. ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದ ಬಸವರಾಜ ಅವರು ಕೂಡ ಸ್ವಾಗತ ಕೊಡ್ತಾರೆ. ಈ ಸಭೆಗೆ ಸಾಕಷ್ಟು ಮುಖಂಡರು ಇದ್ದೀರಾ. ನಮ್ಮ ಡೈರಿ ಅಧ್ಯಕ್ಷರು ರೆಡ್ಡಿಯವರು ಇದ್ದಾರೆ, ಒಳಗೊಂಡಂಗೆ ನಮ್ಮ ರಾಜು ಇದ್ದಾರೆ, ಚಂದ್ರವರು ಇದ್ದಾರೆ. ಮತ್ತೆ ನಿಮಗೆ ವಿಶೇಷ ಕೊನೆಯಲ್ಲಿ ನಿಮಗೆ ಹೇಳ್ತೀನಿ. ಸಾಕಷ್ಟು ಮುಖಂಡರು ಬಂದಿದ್ದೀರಾ.
ಎಲ್ಲ ಗ್ರಾಮ ಗ್ರಾಮ ಪಂಚಾಯತ್ ಎಲ್ಲ ಮುಖಂಡರು ಬಂದಿದ್ದೀರಾ, ಸಿಬ್ಬಂದಿಗಳು ಬಂದಿದ್ದೀರಾ, ಮಾಧ್ಯಮ ಬಂದಿದ್ದೀರಾ, ತಮ್ಮೆಲ್ಲರೂ ಕೂಡ ನಾನು ಮತ್ತೊಮ್ಮೆ ಮಗದೊಮ್ಮೆ ಸ್ವಾಗತ ಕೊಡ್ತಾ ಈ ಒಂದು ಸಭೆಯ ಒಂದು ಎರಡು ಲೈನಲ್ಲಿ ನಾನು ಬ್ರೀಫ್ ಆಗಿ ಹೇಳ್ಬಿಡ್ತೀನಿ. ಅಧ್ಯಕ್ಷರ ಆಯ್ಕೆ ಸಂಬಂಧಪಟ್ಟಂಗೆ ಆಗಮಿಸಿರುವಂತಹ ಗೊತ್ತುಪಡಿಸಿದ ಅಧಿಕಾರಿಗಳು ಚುನಾವಣೆ ಸಂಬಂಧಪಟ್ಟಂಗೆ ಮತ್ತೊಮ್ಮೆ ಅವರು ವಿವರ ಹೇಳ್ತಾರೆ. ನಿಮಗೆಲ್ಲ ಗೊತ್ತಿದೆ, 30-12-2020ರಂದು ಈ ಗ್ರಾಮ ಪಂಚಾಯತಿಗೆ ಏನು ಆಡಳಿತ ಮಂಡಳಿ ಈಗ ನೇಮಕ ಆಗಿದೆ. ಈಗ ಇರುವಂತಹ ಎಕ್ಸಿಸ್ಟಿಂಗ್ ಬಾಡಿ 30-12-2020ರಂದು ಇದು ಆಯ್ಕೆಯಾಗಿರ್ತದೆ. ಈ ಬಾಡಿ ಈ ಒಂದು ಸದಸ್ಯ ಆಡಳಿತ ಮಂಡಳಿಯಲ್ಲಿ ಮೊದಲನೇ ಅವಧಿಗೆ ಅಧ್ಯಕ್ಷರು ಒಂದು ಜನರಲ್ ಲೇಡಿ, ಸಾಮಾನ್ಯ ಲೇಡಿ ಅಂತ ಆಗಿರ್ತದೆ, ನಿಮಗೆಲ್ಲ ಗೊತ್ತಿದೆ. ಅದರಲ್ಲಿ ಮೊದಲನೇದಾಗಿ ಶಿವಮ್ಮ ನಾಗರಾಜ್ ಅವರು ಅಧ್ಯಕ್ಷರಾಗಿರ್ತಾರೆ. ನಂತರ ರಾಜೇಶ್ವರಿ ವೀರಪ್ಪ ಅವರು ಅಧ್ಯಕ್ಷರಾಗಿರ್ತಾರೆ. ಆ ನಂತರ ಚಿತ್ತಾಯಮ್ಮ ಕೆಂಚೇಗೌಡರು ಅಧ್ಯಕ್ಷರಾಗಿರ್ತಾರೆ. ಅಂದ್ರೆ ಮೊದಲ 30 ತಿಂಗಳ ಅವಧಿಗೆ ಮೂರು ಜನ ಅಧ್ಯಕ್ಷರು, ಇಬ್ಬರು ಉಪಾಧ್ಯಕ್ಷರಾಗಿರ್ತಾರೆ. ಆ ಉಪಾಧ್ಯಕ್ಷರಲ್ಲಿ ಮೊದಲ ಬಾರಿಗೆ ಮೊದಲ ಅವಧಿಯಲ್ಲಿ ಪ್ರಕಾಶ್ ಆಗಿರ್ತಾರೆ. ನೆಕ್ಸ್ಟ್ ಎರಡನೇ ಅವಧಿಗೆ ಎರಡನೇ ಬಾರಿಗೆ ನಾಗೇಂದ್ರ ಆಗಿರ್ತಾರೆ. ಈಗ ಎರಡನೇ ಅವಧಿ 30 ತಿಂಗಳು, 30 ತಿಂಗಳು ನಿಮ್ಗೆಲ್ಲ ಗೊತ್ತಿದೆ. ಅಧ್ಯಕ್ಷರ ಒಂದು ಅವಧಿ ಏನು, ಅವರ ಅಧಿಕಾರ ಅವಧಿ 30 ತಿಂಗಳಿದೆ. ಆ ಮೊದಲ 30 ತಿಂಗಳು ಆಲ್ರೆಡಿ ಮುಗಿದಿದೆ. ಎರಡನೇ 30 ತಿಂಗಳಲ್ಲಿ ಕೂಡ ಒಬ್ಬರು ಈಗ ಹನುಮಂತ ನಾಯಕ್ ಅವರು ಅಧ್ಯಕ್ಷರಾಗಿದ್ದು ಅವರು ವೈಯಕ್ತಿಕ ಕಾರಣದಿಂದ ರಾಜೀನಾಮೆ ನೀಡಿದ್ದಾರೆ. ಹಾಗಾಗಿ ನೆಕ್ಸ್ಟ್ ಈಗ ಈ ತೆರವಾಗಿರುವಂತಹ ಸ್ಥಾನಕ್ಕೆ ಅಧ್ಯಕ್ಷರ ಆಯ್ಕೆಯನ್ನ ಮಾಡಬೇಕಾಗ್ತಿದೆ. ಈ ಸಂಬಂಧವಾಗಿ ನಮ್ಮ DCO ನೇಮಕಗೊಂಡಂತ ಚಂದ್ರಶೇಖರ್ ಸರ್ ಆಗಮಿಸಿದ್ದಾರೆ. ಅವರು ಅಧಿಕೃತವಾಗಿ ಈ ಚುನಾವಣಾ ಸಂಬಂಧಪಟ್ಟಂಗೆ ವಿವರ ನೀಡ್ತಾರೆ.
ಶ್ರೀನಿವಾಸ. ಈ ದಿನ ಶಿವನಹಳ್ಳಿ ಗ್ರಾಮ ಪಂಚಾಯತಿಯ ಅಧ್ಯಕ್ಷರ ಬದಲಾವಣೆ, ಹನುಮಂತ ನಾಯಕ್ ಆದಮೇಲೆ ನಮ್ಮ ಪಕ್ಷ ಏನು ಕಾಂಗ್ರೆಸ್ ಪಕ್ಷ ಇದೆ, ನಮ್ಮ ನಾಯಕರು DK. Shivakumar, DK. Suresh ಅವರ ತಮ್ಮ ವಿಧಾನ ಪರಿಷತ್ತಿನ ರವಿಯವರ ಆದೇಶದ ಮೇರೆಗೆ
ಎಲ್ಲ ಮುಗಿಸಿದ್ರಾ?
ಶ್ರೀನಿವಾಸ್ ಅವರನ್ನು ಉಳ್ಳಾಲ ಗ್ರಾಮದಲ್ಲಿ ಮೆಂಬರಾಗಿ ಮಾಡಿದ್ದಾರೆ, ಅಧ್ಯಕ್ಷರಾಗಿ ಮಾಡಿದ್ದಾರೆ. ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಎಲ್ಲ ಎರಡು ಮಾತುಗಳನ್ನು ಮುಗಿಸ್ತೀನಿ.
ಸ್ವಲ್ಪ ನಿಂತ್ಕೊಳ್ಳೋಣ, ಮೂಮೆಂಟ್ ಬರ್ತದೆ.